ಭೂವರಾಹ ಸ್ವಾಮಿ ದೇವಸ್ಥಾನದಲ್ಲಿ ಹಿಂದೆ ಸಹಸ್ರಾರು ವರ್ಷಗಳ ಹಿಂದೆ ಇಲ್ಲಿ ಮಹಾಲಕ್ಷ್ಮಿ ಆಲಯ ಇತ್ತು. ಪರಕೀಯರ ದಾಳಿಯಿಂದ ಪೂರ್ಣವಾಗಿ ದೇವಸ್ಥಾನ ನಾಶವಾಗಿ ವಿಗ್ರಹವನ್ನು ಒಡೆದಾಕ್ಬಿಟ್ಟಿದ್ರು. ಕಾಲಾಂತರ ನಾವು ಮರೆತು ಹೋಗ್ಬಿಟ್ಟಿದ್ವಿ ಒಂದು ದೇವಸ್ಥಾನ ಇದೆ ಅನ್ನೋದು. ಆಮೇಲೆ ಅಷ್ಟಮಂಗಲ ಪ್ರಶ್ನೆಯಲ್ಲಿ ಈ ದೇವಸ್ಥಾನ ಕಟ್ಟಬೇಕಾದ್ರೆ ಯಾಕೆ ತಡೆ ಅಂದರೆ ಮಹಾಲಕ್ಷ್ಮಿ ಸನ್ನಿಧಾನ ಬಂದರೆ ಕಂಟಿನ್ಯೂ ಆಗೋದು ಅಂತ ಬಂತು. ಆಗ ಮಹಾಲಕ್ಷ್ಮಿ ಹೋಮ ಎಲ್ಲ ಮಾಡಿದ್ಮೇಲೆ ಈ ಮುಹೂರ್ತ ಇಟ್ಕೊಂಡು ಇವತ್ತು ಭಗವಂತನಾದ ವರಾಹಸ್ವಾಮಿ ಸನ್ನಿಧಿಯಲ್ಲಿ ಮೂರನೇ ಪ್ರಾಕಾರದಲ್ಲಿ ಶ್ರೀ ಪರಕಾಲ ಗುರುಗಳ ಸಾನ್ನಿಧ್ಯದಲ್ಲಿ ಸುರಪುರದ ಅರಸರು ಅವರ ಕೈಯಿಂದ ಅಮೃತಹಸ್ತದಿಂದ ಇಲ್ಲಿ ಭೂಮಿ ಪೂಜೆ ನೆರವೇರಿಸಲಾಗಿದೆ. ಹೊಯ್ಸಳ ಆರ್ಕಿಟೆಕ್ಚರ್ಲಿ ಪೂರ್ಣವಾಗಿ ಹೊಯ್ಸಳ ಆರ್ಕಿಟೆಕ್ಚರ್ಲಿ ಈ ದೇವಸ್ಥಾನವನ್ನು ಕಟ್ಟಬೇಕು ಅಂತ ಸ್ವಾಮಿಗಳು ಸಂಕಲ್ಪ ಮಾಡಿದ್ದಾರೆ. ಅದರಂತೆ ನಡೆಯುತ್ತೆ. ಅತ್ಯಂತ ವಿಶೇಷವಾದ ದಿವಸ ಇವತ್ತು. ಮಹಾಲಕ್ಷ್ಮಿ ಮತ್ತೆ ಪುನರುತ್ಥಾನವಾಗುತ್ತೆ ದೇವಸ್ಥಾನ ಇಲ್ಲಿ. ಮೊದಲಿತ್ತು, ಹೊಸದಾಗಿ ಏನು ಕಟ್ತಿಲ್ಲ. ಹಳೆ ದೇವಸ್ಥಾನ ಮುಚ್ಚೋಗ್ಬಿಟ್ಟಿತ್ತು, ನಾಶವಾಗ್ಬಿಟ್ಟಿತ್ತು. ಅದನ್ನು ಹೊಸ ಕಟ್ತಾ ಇದೀವಿ ಅಷ್ಟೇ. ಶ್ರೀನಿವಾಸ ರಾಘವನ್, ಪರಕಾಲ ಸ್ವಾಮಿ ಮಠ, ಪರಕಾಲಲ್ಲಿ.